ಹಾಗಾಗಿ ಅದರ ಅವಶ್ಯಕತೆ ಇದೆ, ಬಹಳ ಉತ್ತಮವಾಗಿ ನಿರ್ವಹಣೆ ಆಗ್ತಿದೆ. ಇವರಂತೂ ನಿರ್ವಹಣೆ ಮಾಡ್ಲಿಕ್ಕೆ ವಿಫಲರಾಗಿದ್ದಾರೆ. ಈಗ ಹಳೆ ಯೂನಿವರ್ಸಿಟಿಗಳು ಅದನ್ನ ರಿವ್ಯೂ ಮಾಡೋದಾದ್ರೆ ರಿವ್ಯೂ ಕಮಿಷನ್ ಯಾರು ಮಾಡ್ಬೇಕು ಗೊತ್ತಾ? ಯಾರು ಮಾಡ್ಬೇಕು ಗೊತ್ತಾ? ಗವರ್ನರ್ ಮಾಡ್ಬೇಕಾಗಿರೋದು, ನೀವಲ್ಲ. ಹಳೆ ಯೂನಿವರ್ಸಿಟಿಗಳನ್ನ ಪರ್ಫಾರ್ಮೆನ್ಸ್ ರಿವ್ಯೂ ಮಾಡ್ಬೇಕಾಗಿದ್ರೆ ಚೆಕ್ ಮಾಡ್ಬೇಕಾಗಿರೋದು.
ಅದು ಆಯ್ತು, ಅದು ಆಯ್ತು, ಈಗ ಅವ್ರು ನೋಡ್ತಾರೆ, ಅವ್ರ ಮಂತ್ರಿ ನೋಡ್ತಾರೆ ಅದಕ್ಕೆ.
ಅದನ್ನ ಆಕ್ಟ್ ನಾನು ಓದ್ಲಿಕ್ಕೆ ಹೇಳ್ತೀನಿ.
ಅದು ನೀವು ಅದು ಮಂತ್ರಿಗೆ ಗೊತ್ತಿದೆ, ಏನೇನ್ ಮಾಡ್ಬೇಕಂತ
ಆಕ್ಟ್
ಈ
ಗೊತ್ತಿದೆ, ಸರ್ಕಾರಕ್ಕೆ ಗೊತ್ತಿದೆ
ಹೌದು
ರಾಜ್ಯದಲ್ಲಿ ಖಾಸಗಿ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಿ
ಅಲ್ಲ.
ಹೌದು, ಅದ್ರ ಬಗ್ಗೆ ಹೆಮ್ಮೆ ಇದೆ.
ಸರ್ಕಾರದ ವಿಶ್ವವಿದ್ಯಾಲಯಗಳ ಸಂಪನ್ಮೂಲಗಳನ್ನ ಹಾಳು ಮಾಡಿರ್ತಕ್ಕಂಥದ್ದು ನೀವು ನಿಮ್ಮ ಹಣದ ಬ್ಯಾಂಕ್ ಮಾಡಿರ್ತಕ್ಕಂಥದ್ದು.
ಹೌದು, ಅದ್ರ ಬಗ್ಗೆ ಹೆಮ್ಮೆ ಇದೆ. ನಿಮಗೆ ಒಂದು ವಿಶ್ವವಿದ್ಯಾಲಯದ ಅವಶ್ಯಕತೆಯನ್ನ ಈ
ಕೇವಲ ಇವತ್ತು ಒಂದೊಂದು ಜಿಲ್ಲೆಗೆ ವಿಶ್ವವಿದ್ಯಾಲಯ ಯಾವ
ಆಯ್ತು, ಕೂತ್ಕೊಳ್ಳಿ
ಸರ್ಕಾರಕ್ಕೆ
ಆಧಾರದ ಮೇಲೆ ನೀವು ಮಾಡಿದ್ರಿ?
ಈಗ ನೀವು.
ಶಿಕ್ಷಣ ನಮ್ಮ ಹಕ್ಕು ಅಂತ ಗೊತ್ತಿಲ್ಲ.
ಇವತ್ತು ವಿಶ್ವವಿದ್ಯಾಲಯಕ್ಕೆ
ಆಯ್ತು, ಈಗ ಮತ್ತೆ ಮಾತಾಡಿ.
ಶಿಕ್ಷಣ ವಿರೋಧಿಗಳಾಗಿದ್ದೀರಾ, ಶಿಕ್ಷಣ ವಿರೋಧಿಗಳಾಗಿದ್ದೀರಾ.
140 ಕೋಟಿ ಬೇಕು. ನೀವು ಏನು
ಮಾತಾಡಿ, ಚರ್ಚೆಗೆ ಅವಕಾಶ
ಹೇಮಂತ್
ಆಯ್ತು, ಈಗ
ಮಾಡಿಕೊಡಿ,
ಕುಮಾರ್ ವಿಶ್ವವಿದ್ಯಾಲಯ
ಕೂತ್ಕೊಳ್ಳಿ, ಕ್ವಶನ್ ಮುಗಿಲಿ,
ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಕುಲಪತಿಗಳ ಏನು 20
ಕ್ವಶನ್ ಮುಗಿಲಿ, ನೀವು
ಸನ್ಮಾನ್ಯ
ಕೋಟಿ ಕೊಡಬೇಕು ಅಂತಕ್ಕಂಥದ್ದನ್ನ
ಮತ್ತೆ ಮಾತಾಡಿ,
ಸನ್ಮಾನ್ಯ,
ಕೇವಲ 2
ಕ್ವಶನ್ ಮುಗಿಲಿ.
ಹೌದು, ನೀವು ಕೋಟಿನಾರ ಕೊಟ್ಟಿದ್ದೀರಪ್ಪ, ನೀವು ಕೋಟಿನಾರ ಕೊಟ್ಟಿದ್ದೀರಾ, 2 ಕೋಟಿನಾರ ಕೊಟ್ರ, 1 ರೂಪಾಯಿ ಕೊಟ್ರ,
ಕೋಟಿ ಕೊಡಬೇಕು ಅಂತ ಹೇಳಿ ಯಾವ ಆಧಾರದ ಮೇಲೆ ಮಾಡಿದ್ರಿ ನೀವು? 2 ಕೋಟಿಯಲ್ಲಿ ವಿಶ್ವವಿದ್ಯಾಲಯ ಯಾವ ರೀತಿ ನಡೀಲಿಕ್ಕೆ ಸಾಧ್ಯ ಇದೆ ಹೇಳಿ? ನೀವು ನಾವು ಕೊಟ್ಟಿರ್ತಕ್ಕಂಥ
ಶ್ರೀನಿವಾಸ್,
1 ರೂಪಾಯಿ ಕೊಟ್ಟಿದ್ದೀರಾ, 1 ರೂಪಾಯಿ ಕೊಟ್ಟಿಲ್ಲ.
ಮಾಹಿತಿ ಇದೆ. ನೀವೇನ್ ಕೊಟ್ರಿ ಹೇಳಿ? ನೀವೇನ್ ಕೊಟ್ರಿ ಹೇಳಿ?
ಆಯ್ತು, ಈಗ ಕೂತ್ಕೊಳ್ಳಿ ಈಗ ನೀವು.
ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಉನ್ನತ ಶಿಕ್ಷಣಕ್ಕೆ, ಉನ್ನತ
ನೀವೇನ್ ಕೊಟ್ರಿ ಹೇಳಿ ಫಸ್ಟ್? ನೀವು ಸ್ಥಾಪನೆ ಮಾಡಿದಾಗ ನೀವ್ ಎಷ್ಟು ದುಡ್ಡು ಕೊಟ್ರಿ ಹೇಳಿ ಫಸ್ಟ್?
ಇನ್ನೇನ್ ಮಾಡ್ತಾರೆ? ಸುಮ್ನೆ ಎಲ್ಲದಕ್ಕೂ ಮಾಡೋದು.
ನಾವ್ ಕೊಡಕ್ಕೆ 2 ಕೋಟಿ, ನಾವು ಶುರು ಆಗಿರೋ 23
ನೀವ್ 2 ಕೋಟಿ ಎಲ್ಲಿ ಕೊಟ್ರ ನೀವು? ನೀವ್ ಎಲ್ಲಿ ಕೊಟ್ರಿ? 2022ರಲ್ಲಿ ಎಲ್ಲಿ ಕೊಟ್ರಿ ನೀವು 2
ಆಯ್ತು,
ಶುರು ಆಗಿರೋದು.
ಕೋಟಿ?
ಕೂತ್ಕೊಳ್ಳಿ.
ಈಗ
ಈ ರೀತಿ ಕೇವಲ ಏನ್
ಆಯ್ತು,
23ರಲ್ಲಿ ಇವರಿಗೆ
ಅಸಂಬದ್ಧವಾಗಿ ಮಾತಾಡ್ತಾ
ನೀವ್ ಏನ್ ಮಾತಾಡ್ತೀರಿ, ಏನ್ ಬಿಟ್ಟಿರಿ?
ಇವರು ಅಂಕಿಅಂಶ ಇಟ್ಕೊಂಡು ಮಾತಾಡ್ತಾರೆ.
ಆಯ್ತು, ಮುಗೀತಲ್ಲ, ಸರ್ಕಾರ
ನೀವು ಏನ್ ಬೇಕಾದ್ರೂ
ಅಲ್ಲ, ಇವರು ಅಂಕಿಅಂಶ ಇಟ್ಕೊಂಡು ಮಾತಾಡಿ.
ತೀರ್ಮಾನ ಉತ್ತರ ಕೊಡ್ತದೆ. ಆಯ್ತು,
ಇವರು ಪ್ರಾರಂಭದಲ್ಲಿ ಸಚಿವರಾಗಿ ಬಂದ ದಿನನೇ ಯೂನಿವರ್ಸಿಟಿ ಮುಚ್ಚುತ್ತೀನಿ ಅಂತ,
ಶಿಕ್ಷಣದ ಗುಣಮಟ್ಟವನ್ನು ಹಾಳು ಮಾಡಿರ್ತಕ್ಕಂಥದ್ದು ನಿಮ್ಮ ಅವಧಿಯಲ್ಲಿ ಖಾಸಗಿ ವಿಶ್ವವಿದ್ಯಾಲಯ
ಆಯ್ತು, ನೀವು ಬಂದ್ ಮಾಡಿ ಈಗ. ನೀವು ಯಾಕೆ ಈ ರೀತಿ ಮಾತಾಡ್ತೀರಿ ಸುಮ್ಮನೆ?
ಯೂನಿವರ್ಸಿಟಿ ಮುಚ್ಚುತ್ತೀನಿ ಅಂತ ಹೇಳ್ಕೊಂಡು ಏನ್ ಅನ್ಕೊಂಡಾರೆ? ಇವ್ರ ಮನೆ ಆಸ್ತಿನ ಇದು,
ಆಯ್ತು, ಕೂತ್ಕೊಳ್ಳಿ ಈಗ.
ಇವ್ರ ಮನೆ ಆಸ್ತಿನ ಇದು, ನಿಮ್ ಮನೆ ಆಸ್ತಿನ
ಏನ್ ನೀವು ಮಾತಾಡ್ತಾ ಇರೋಂಥದ್ದು?
ಆಯ್ತು, ಕೂತ್ಕೊಳ್ಳಿ ಇವ್ರೆ.
ಕೇವಲ ಒಂದೊಂದು ಕಾಲೇಜ್ಗೆ ಒಂದೊಂದು ವಿಶ್ವವಿದ್ಯಾಲಯ ಅಂತೀರಾ ನೀವು?
ಯೂನಿವರ್ಸಿಟಿ ಮುಚ್ಚುತ್ತೀನಿ. ನೀವು ಅಧಿಕಾರ ವಹಿಸ್ಕೊಂಡ
ಈಗ
ಒಂದೊಂದು ಕಾಲೇಜ್ಗೆ ಒಂದೊಂದು ವಿಶ್ವವಿದ್ಯಾಲಯ
ದಿನನೇ,
ಕೂತ್ಕೊಳ್ಳಿ.
ಅಂತೀರಾ ನೀವು?
ಅಧಿಕಾರ ವಹಿಸ್ಕೊಂಡಿದ್ದ ದಿನನೇ, ಅಧಿಕಾರ ವಹಿಸ್ಕೊಂಡಿದ್ದೇನೆ.
ಒಂದು ವಿಶ್ವವಿದ್ಯಾಲಯ ನಡಿಬೇಕಂದ್ರೆ ಏನೇನ್ ಬೇಕು ಅಂತಕ್ಕಂಥದ್ದು
ಇದು
ಓಕೆ,
ಕೇವಲ ಕುಲಪತಿಗಳು, ಕುಲಸಚಿವರು ನೇಮಕ ಆಗ್ತೀರಾ ಮುಖ್ಯ.
ನಿಮ್ಮ, ನೀವು ಕೋಪಕ್ಕೊಳಗೆ ಆಗ್ಬೇಕಾಗಿಲ್ಲ, ಕೋಪ ಆಗ್ಬೇಕಾಗಿಲ್ಲ.
ಏನ್ ಮಾತಾಡ್ತಾ ಇರೋದು ನೀವು?
ಇಲ್ಲಿ ನಿಮ್ ಭವಿಷ್ಯದ ಪ್ರಶ್ನೆ ಅಲ್ಲ, ನಿಮ್ ಭವಿಷ್ಯದ ಪ್ರಶ್ನೆ ಅಲ್ಲ, ಆ ವಿದ್ಯಾರ್ಥಿಗಳು, ಆ ಜಿಲ್ಲೆ ಭವಿಷ್ಯ, ನಿಮ್ಮ ಪ್ರತಿಷ್ಠೆ ಇದು.
ನೀವು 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 ಕೇವಲ ನಿಮ್ಮ ಮೂಗಿನ ಮಾತಾಡ್ತಾ ಇದ್ದೀರಾ ನೀವು.
ಆಯ್ತು,
ನಿಮ್ಮ ಮೂಗಿನ
ನಿಮ್ಮ ಪ್ರತಿಷ್ಠೆ ತಗೊಂಬಿಡಿ
ಈಗ ಏನ್
ಮಾತಾಡ್ತಾ ಇದ್ದೀರಾ ನೀವು.
ಇಲ್ಲಿ. ಒಂದ್ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡಿ,
ಅಶ್ವಥ್ ಕೂತ್ಕೊಳ್ಳಿ, ಇವ್ರು ಮಂತ್ರಿಯವರು ಮಾತಾಡ್ಬೇಕು.
ನಿಮ್ಮ ಬೇಜವಾಬ್ದಾರಿ ಇವತ್ತು ಈ
ಜವಾಬ್ದಾರಿಯಿಂದ ಕೆಲಸ ಮಾಡಿ.
ಅಶ್ವಥ್ ಅವರೇ
ಸುಮ್ನೆ ಮನೆ ಬಂದಂತೆ ಮಾಡಕ್ಕಲ್ಲ.
ಸಮಸ್ಯೆಗೆ ಕಾರಣ. ನಿಮ್ಮ ಬೇಜವಾಬ್ದಾರಿ ಇವತ್ತು ಈ ಸಮಸ್ಯೆಗೆ ಕಾರಣ.
ಇದೇ ನಿಮ್ಮ ಮನೆ ಆಸ್ತಿ ಅನ್ಕೊಂಡಿದ್ದೀರಾ?
ನಿಮ್ಮ ನಿಮ್ಮ ನೀವು
ಕೂತ್ಕೊಳ್ಳಿ ಅವರೇ.
ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ.
ದೂರದೃಷ್ಟಿಯಿಂದ ಮಾಡಿರ್ತಕ್ಕಂಥ ಕೆಲಸ ಇದು.
ಆಯ್ತು, ಮಂತ್ರಿ ಅವರೇ ಕೂತ್ಕೊಳ್ಳಿ.
ಇದೇನೋ ಅವ್ರ ವೈಯಕ್ತಿಕ
ನಿಮ್ಮ ಬೇಜವಾಬ್ದಾರಿ.
ಆಯ್ತು, ಉತ್ತರ ಕೊಡ್ಲಿ, ಉತ್ತರ ಕೊಟ್ಟಿದ್ದಾರೆ.
ವಿಚಾರನ? ಆ ಉತ್ತರ ಸುಳ್ಳು ಉತ್ತರ ಕೊಡ್ತಿದ್ದಾರೆ, ತಪ್ಪು ಉತ್ತರ ಕೊಡ್ತಿದ್ದಾರೆ.
ಉತ್ತರ ಕೊಟ್ಟು ಮುಗೀತು ಈಗ. ಶ್ರೀನಿವಾಸ್ ಶ್ರೀನಿವಾಸ್ ಚರ್ಚ್ಗೆ, ಮಧು ಬಂಗಾರಪ್ಪನವರು,
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 44 ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರ ವಿಷಯಗಳನ್ನು
ಮಾನ್ಯ ಅಧ್ಯಕ್ಷರೇ, ಆ ವಿಶ್ವವಿದ್ಯಾಲಯ
2 ಕೋಟಿ ಬಿಡುಗಡೆ ಮಾಡಿದ್ದೀರಾ?
ತಿಳಿಸಿರ.
2 ಕೋಟಿ ಬಿಡುಗಡೆ ಮಾಡಿದ್ರ ನೀವು? ಸಂಬಳ ಕೊಟ್ಟಿದ್ರ ನೀವು? ಸಂಬಳ ಕೊಟ್ಟಿದ್ರ ನೀವು?
ಶ್ರೀನಿವಾಸ್.
ಇವ್ರು ಹೇಳ್ತಾರೆ.
ಸುಧಾಕರ್ ಕೂತ್ಕೊಳ್ಳಿ.
2 ಕೋಟಿ ನೀವು ಬರೀ ಬಜೆಟ್ ಹೇಳಿಕೆ ಕೊಡ್ತಾ ಇಲ್ಲ.
ಸುಧಾಕರ್ ಅವ್ರು ಕೂತ್ಕೊಳ್ಳಿ. ಆಯ್ತು, ಯಾಕೆ ಮಾತಾಡ್ತೀರಿ?
ಏನಿದು
ಯಾಕೆ ಮಾತಾಡ್ತೀರಿ?
ಪ್ರಶ್ನೆ ಕೇಳಕ್ ಬಂದಿದಾರ ಅಥವಾ ಇಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ ಬಂದಿದ್ದಾರ?
ಏನು ಸುಮ್ಮನೆ ಮಾತಾಡ ಆಗ್ತದಾ? ಕೂತ್ಕೊಳ್ಳಿ ಈಗ. ಆಯ್ತು, ಮಾತಾಡಿ, ಕೂತ್ಕೊಳ್ಳಿ.
ಚರ್ಚೆ ಮಾಡೋಣ.
ಅಶ್ವಥ್ ಅವರೇ,
ನೀವು ಇಲ್ಲಿ ಜಗಳ ಆಡೋದಕ್ ಬಂದಿದ್ದಾರ?
ನಿಮ್ಮ ಸಂಸದರು
ಪ್ರಶ್ನೆ ಕೇಳಿ ಉತ್ತರ
ಅಶ್ವಥ್ ಅವರೇ ಕೂತ್ಕೊಳ್ಳಿ.
ಪ್ರತಾಪ್ ಸಿಂಹ ಅವ್ರು ಏನ್ ಹೇಳಿದ್ರು?
ಹೇಳ್ತೀವಿ, ಚರ್ಚೆ ಮಾಡ್ರಿ.
ಪ್ರತಾಪ್ ಸಿಂಹ ಅವ್ರ ಹೇಳಿಕೆ ಏನಾಯ್ತು?
ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಮಾಡ್ರಿ.
ಪ್ರತಾಪ್
ಅಶ್ವಥ್ ಅವ್ರು ಕೂತ್ಕೊಳ್ಳಿ. ನೀವೀಗ
ನೀವು ಗೊತ್ತಾಗತ್ತೆ ಅಲ್ಲಿ.
ಚರ್ಚೆ ಮಾಡೋಣ.
ಯಾಕೆ ರಾಜ್ಯದಲ್ಲಿ
ಎಲ್ಲವನ್ನೂ ಎಲ್ಲವನ್ನೂ ಚರ್ಚೆ ಮಾಡೋಣ,
ಆಯ್ತು,
ಹಾಳು ಮಾಡ್ತಾ ಇದ್ದೀರಾ
ಎಲ್ಲ ಚರ್ಚೆ ಮಾಡೋಣ.
ಉತ್ತರ ಹಾಳು ಮಾಡ್ತಾ
ಅಶ್ವಥ್ ಅವ್ರು ಕೂತ್ಕೊಳ್ಳಿ. ಆಯ್ತಲ್ಲ, ಮಾತಾಡ
ಈಗೆಲ್ಲ
ಆಯ್ತು. ಯಾಕೆ ನೀವು ಅನಗತ್ಯ ಮಾತಾಡ್ಬೇಕು?
ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ ಅಂತ.
ಆಯ್ತು, ಕೂತ್ಕೊಳ್ಳಿ ಈಗ.
ಎದುರು ಕೂಡ್ಸ್ಕೊಂಡು ಏನ್ ಹೇಳಿದ್ದು ಸ್ವಲ್ಪ ನೆನಪಿಸ್ಕೊಳ್ಳಿ, ಅಷ್ಟ್
ಶ್ರೀನಿವಾಸ್,
ಸ್ವಾಮಿ,
ಸಾಕು.
ಶ್ರೀನಿವಾಸ್ ಅವರೇ,
ಯಾಕೆ ಕೇಳ್ತಾ ಇದ್ದೀರಾ? ಪ್ರತಾಪ್ ಸಿಂಹ ಅವ್ರು ಏನ್ ಹೇಳಿದ್ದು ನಿಮ್ ನೆನಪಿದ್ಯಾ?
ಅಯ್ಯೋ ಅಯ್ಯೋ ಅಯ್ಯೋ, ನುಡಿ ಮುತ್ತು ಕೆಲ್ಸ್ಕೊಳ್ತಾ ಇದೀನಿ.
ಆಯ್ತು, ಕೂತ್ಕೊಳ್ಳಿ ಅವರೇ.
ಏನಿದ್ರು ಚರ್ಚೆ ಮಾಡೋಣ, ಅದಕ್ಕೆ ಯಾಕೆ
20-20 ಕೋಟಿ ರೂಪಾಯಿ
ಪ್ರಿಯಾಂಕಾ ಅವ್ರು ಕೂತ್ಕೊಳ್ಳಿ.
ಹಿಟ್ ಅಂಡ್ ರನ್ ಕೇಸ್ ಅಲ್ಲ ಇದು.
ಆಯ್ತು, ಕೂತ್ಕೊಳ್ಳಿ.
ಇದು
ಆಯ್ತು, ನೋಡುವ ಈಗ ಕೂತ್ಕೊಳ್ಳಿ.
ಅಲ್ಲ, ಇವರು ಅಲ್ಲಿ ಶಿಕ್ಷಣ
ಆಯ್ತು, ನೀವು ಒಂದ್ ನಿಮಿಷ ಕೂತ್ಕೊಳ್ಳಿ ಅಲ್ಲಿ.
ಕ್ಷಮಿಸ್ಬೇಕು, ನನ್ ಮಾತಲ್ಲ ಅದು, ನಿಮ್
ಸಚಿವರು ಸಮರ್ಥರಿದ್ದಾರೆ,
ಆಯ್ತು,
ಸಂಸದ್ರ ಮಾತು,
ಇವ್ರ ಸಹಾಯ ಬೇಕಾ ಅವ್ರಿಗೆ?
ಒಂದ್ ನಿಮಿಷ ಕೂತ್ಕೊಳ್ಳಿ.
ನಿಮ್ ಸಂಸದ್ರ
ಅಲ್ಲಿ
ಅಲ್ಲ
ಮಾತದು
ಶಾಸಕರ ಪ್ರಶ್ನೆ ಕೇಳ್ತಾ ಇದ್ರು.
ಅಲ್ಲ, ಇವ್ರಿಗೆ ಅವ್ರ ಸಹಾಯ ಬೇಕಿಲ್ಲ, ಅವ್ರು ಸಮರ್ಥರಿದ್ದಾರೆ, ಮಾತಾಡ್ತಾರೆ.
ಆಯ್ತು, ಯಾಕೆಲ್ಲ ಚರ್ಚೆ ಮಾಡ್ತೀರಿ? ಕೂತ್ಕೊಳ್ಳಿ ನೀವು.
ಇವ್ರ ಪಾಪ
ಅಶ್ವಥ್ ಅವ್ರು ತಾವು ಕೂತ್ಕೊಳ್ಳಿ.
ಮಾತಾಡಕ್
ಮಧ್ಯದಲ್ಲೆಲ್ಲ
ನೀವು ಅನಗತ್ಯ ನಿಲ್ಬೇಡಿ.
ಬಿಡಿ,
ಅಲ್ಲಾಡ್ಸ್ಕೊಡ್ತಾರೆ.
ನೀವು ನಿಂತ ಕಾರಣ ಎದುರು ಚರ್ಚೆ ಬಂತಲ್ಲ.
ಮಾತಾಡಕ್ ಬಿಡಿ.
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಆಯ್ತು, ಸುತ್ತ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ ಒಮ್ಮೆ. ಆಯ್ತು, ಕೂತ್ಕೊಳ್ಳಿ. ಸಿದ್ದು ಸವದಿ ಅವರು ಈಗ ಉತ್ತರ ಕೊಟ್ಟಿದ್ದಾರೆ, ಪರಿಶೀಲನೆಯಲ್ಲಿದೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಬೇಡಪ್ಪ.
ಯಾರು ಕೂಡ ಆತಂಕ ಪಡದ ವಿಚಾರ ಬೇಡ, ಶಾಸಕ ಆತಂಕ ಪಡಬೇಡಿ ಅಂತ ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಸೌದಿ ಅವರೇ,
ವಿಶ್ವವಿದ್ಯಾಲಯ ಮುಚ್ಚಂಗಿಲ್ಲ ಅಂತ ಒಂದು ಉತ್ತರ
ಒಂದು ಅರ್ಧ ಗಂಟೆ
ಮಾನ್ಯ ಸಭಾಧ್ಯಕ್ಷ, ಒಂದೇ ಒಂದ್ ನಿಮಿಷ,
ಕೊಟ್ಬಿಡ್ರಿ.
ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಅವಕಾಶ ಕೊಡಿ ಸಭಾಧ್ಯಕ್ಷ, ಒಂದೇ ಒಂದ್ ನಿಮಿಷ.
ಅವರು ಬಹಳ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಯಾವ್ದು ಆತಂಕ ಪಡಬೇಡಿ.
ಇಲ್ರಿ, ನಮ್ ತಾಲೂಕಿನಾಗ ಇದಾಯ್ತಲ್ವಂದ್ರೆ
ನೀವು ಕೇಳಿಲ್ಲ ಅಂತ ನಾವೇನ್ ಮಾಡೋದು? ಅವ್ರು ಹೇಳಿದ್ದಾರೆ,
ಓ ತಾಲೂಕು
ಏನ್ ಮಾಡುದು
ಕೂತ್ಕೊಳ್ಳಿ ಈಗ.
ತಾಲೂಕು ಇರೋ ಇರೋ ಒಂದ್ ನಿಮಿಷ,
ನೀವು ಕೂತ್ಕೊಳ್ಳಿ
ಹೇಳ್ರಿ, ಹೇಳಿ ಹೇಳಿ ಬಿಡ್ರಿ.
ನಾನು ಮಾತಾಡ್ಮೇಲೆ ಮಾತಾಡ, ಒಂದ್ ನಿಮಿಷ ಇರು, ಒಂದೇ ಒಂದ್ ನಿಮಿಷ ಇರು.
ಒಂದ್ ನಿಮಿಷ.
ಮಾನ್ಯ ಸಭಾಧ್ಯಕ್ಷ, ಒಂದೇ ಒಂದ್
ಇವ್ರು ತಾಲೂಕು ಕೇಳ್ತಾ ಇಲ್ಲ, ಒಂದ್ ಅರ್ಧ ಗಂಟೆ ಚರ್ಚೆ ಕೊಡಿ
ಸಭಾಧ್ಯಕ್ಷ,
ಆಯ್ತು, ಮಾತಾಡ್ತಿಲ್ಲ, ಕೂತ್ಕೊಳ್ಳಿ.
ಅಧ್ಯಕ್ಷರೇ. ಅಲ್ಲ.
ಆಯ್ತು, ನಾಳೆಗೆ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ.
ಸಭಾಧ್ಯಕ್ಷ, ಮಾನ್ಯ
ಆಯ್ತು, ಬಜೆಟ್ ಮಾತಾಡುವಾಗ ಮಾತಾಡಿ.
ಸಭಾಧ್ಯಕ್ಷರೇ, ಈಗ ಬಿಜೆಪಿ ಅವರು ಯೂನಿವರ್ಸಿಟಿಗಳು ಬೇಕಾಬಿಟ್ಟಿ ಕೊಟ್ಬಿಟ್ಟು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಹಳ ಗಲಾಟೆ ನಡೀತಾ ಸಭಾಧ್ಯಕ್ಷರೇ. ಇಲ್ಲಿ ಊರೂರಿಗೆ ಒಂದು ಯೂನಿವರ್ಸಿಟಿ ಮಾಡ್ಬಿಟ್ಟವ್ರೆ, ದಯವಿಟ್ಟು ಹೆಬ್ಬಾಳ ಕ್ಷೇತ್ರಕ್ಕೆ ಒಂದು ಯೂನಿವರ್ಸಿಟಿ ಕೊಡ್ರು ಅಂತ ಬಹಳ ಬೇಡಿಕೆ ಐತೆ ಸಭಾಧ್ಯಕ್ಷರೇ.
ಆ ಹಿಂದಿತ್ತಲ ಯೂನಿವರ್ಸಿಟಿ ಗೌರವ ಇವತ್ತು ಹಾಳಾಗೋಗಿದೆ.
ಹೆಬ್ಬಾಳಕ್ ಆದ್ರಿಂದ ಏನಾದ್ರೂ ರೂಲ್ಸ್ ಮಾಡಂಗಿದ್ರೆ ಎಲ್ಲಾ ಕಾನ್ಸ್ಟಿಟ್ಯೂನ್ಸಿ ವೈಸ್ ಒಂದೊಂದು
ಆ
ಆಯ್ತು, ಬಜೆಟ್ ಅಲ್ಲಿ ಡಿಸ್ಕಷನ್ ಮಾಡಿ.
ಯೂನಿವರ್ಸಿಟಿ ವಾರ್ಡ್ ವೈಸ್, ತಾಲೂಕ್ ವೈಸ್ ಸಭಾಧ್ಯಕ್ಷರೇ.
ಯೂನಿವರ್ಸಿಟಿ ಗೌರವನ ಹಾಳು ಮಾಡಿ ಹಾಕಿದ್ದಾರೆ. ನಮ್ಮ ಅಶ್ವಥ್ ನಾರಾಯಣ ಅವರು ಒಳ್ಳೆ
ಈಗ ಅವರು ಹೇಳಿದ್ರು ನಮ್ಮ MLA ಅವ್ರು ಕರೆಕ್ಟ್
ಓಕೆ,
ತೊಂದರೆ ಬರ್ಲಿಲ್ಲ.
ಐತೆ. ಅಣ್ಣ ಒಂದ್ ನಿಮಿಷ ಇರೋಣ.
ಆ ಯೂನಿವರ್ಸಿಟಿ ನಿಜವಾಗ್ಲೂ ಹಿಂದಿದ್ದ ಘನತೆ ಗೌರವನ
ಏ ಶಿವಲಿಂಗಣ್ಣ ಒಂದ್ ನಿಮಿಷ ಇರು.
ಆಯ್ತು ಶಿವಲಿಂಗ ಅವ್ರೆ, ಓಕೆ ಆಯ್ತು.
ಕಾಪಾಡ್ಬೇಕು. ಯೂನಿವರ್ಸಿಟಿಗಳ ಘನತೆ ಗೌರವ ಇತ್ತಲ್ಲ, ಅದನ್ನ ಎತ್ತಿಡಿಬೇಕು.
ನಿನ್ನ
ಸಭಾಧ್ಯಕ್ಷರೇ, ಈಗ ಮಾನ್ಯ ಅಶ್ವಥ್ ನಾರಾಯಣ್ ಇಲ್ಲ ಸಭಾಧ್ಯಕ್ಷರೇ, ಬೇಡಿಕೆ ಐತೆ.
ಆಯ್ತು ಸುರೇಶ್, ತೊಂದ್ರೆ ಇಲ್ಲ. ಹೆಬ್ಬಾಲ್ಗೆ ಯೂನಿವರ್ಸಿಟಿ ಬೇಕಾದ್ರೆ ಕೇಳಿ ಕೊಡ್ತಾರೆ ಈಗ ಅವರು.
ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಒಂದೊಂದ್ ಕೊಟ್ಬಿಡ್ರಿ ಅಲ್ಲ, ಅಟ್ಲೀಸ್ಟ್ ಯಲಂಕಕ್ಕೊಂದು, ಆಮೇಲೆ ನಮ್ ಬೀಗರು ಕೇಳ್ತಾವ್ರೆ, ಯಲಂಕಕ್ಕೊಂದ್ ಕೇಳ್ತಾವ್ರೆ.
ಓಕೆ, ಈಗ ಸುರೇಖರ್ ಅವರೇ, ಮಂತ್ರಿ ಮಾತಾಡಿ. ಇದ್ದು ಮುಚ್ಚಕತ್ರಿ, ಇನ್ನು ಎಲ್ಲಿಂದ ಕೊಡ್ತಾರಪ್ಪ?
ಏ ಇರಪ್ಪ ಒಂದ್ ನಿಮಿಷ, ಇದಕ್ಕೇನೋ ಒಂದ್ ಮಾತಾಡ್ಬೇಕಲ್ಲ, ಅವ್ರ ಕೈಲಿ ಹೇಳ್ಸಿ ಸಭಾಧ್ಯಕ್ಷರೇ.
ಆಯ್ತು, ಮಾತಾಡಿ ಮಾತಾಡ್ಲಿ. ಆಯ್ತು, ಮಾತಾಡಿ ಅವರು ಮಾತಾಡಿ.
ಹೇಳಂಗಿದ್ರೆ ಮುಚ್ಚ್ರಿ, ಇಲ್ಲ ಅಂದ್ರೆ ಎಲ್ಲಾ ಯೂನಿವರ್ಸಿಟಿ ಒಂದೊಂದ್ ಕೊಡ್ರಿ ಅವ್ರಿಗೂ, ಅವ್ರ ಕೈಲಿ ಹೇಳ್ಸ್ರಿ ಅಟ್ಲೀಸ್ಟ್.
ಸರ್ ಆಯ್ತು,
ಈಗ
ದಯವಿಟ್ಟು ನೋಡಿ ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಬಾಲ ನೋಡಿ, ಒಂದ್ ಸೆಕೆಂಡ್ ಮಂತ್ರಿ ಅವರೇ, ಒಂದ್ ಸೆಕೆಂಡ್, ಬಹಳ ಇಂಪಾರ್ಟೆಂಟ್ ವಿಷಯ, ಒಂದ್ ಸೆಕೆಂಡ್.
ಸನ್ಮಾನ್ಯ ಸಭಾಧ್ಯಕ್ಷರೇ.